ಚೆಲುವೆಯೇ ನಿನ್ನ ನೋಡಲು ಮಾತುಗಳು ಬರದವನು ಬರೆಯುತ್ತಾ ಹೊಸ ಕವಿತೆಯ ಹಾಡುವ ನೋಡಿ ಅಂದವನು. ಚೆಲುವೆಯೇ ನಿನ್ನ ನೋಡಲು ಮಾತುಗಳು ಬರದವನು ಬರೆಯುತ್ತಾ ಹೊಸ ಕವಿತೆಯ ಹಾಡುವ ನೋಡಿ ಅಂದವನು. ನೀ ನಗುತ್ತಿರೇ ಹೂವು ಅರಳುವುದು, ನೀ ನಡೆದರೆ ಲತೆಯು ಬಳುಕುವುದು. ನೀ ನಗುತ್ತಿರೇ ಹೂವು ಅರಳುವುದು, ನೀ ನಡೆದರೆ ಲತೆಯು ಬಳುಕುವುದು. ಪ್ರೇಮಗೀತೆ ಹಾಡಿದಾಗ, ಪ್ರೇಮಗೀತೆ ಹಾಡಿದಾಗ ಕೋಗಿಲೆ ಕೂಡ ನಾಚುವುದು. ಚೆಲುವೆಯೇ ನಿನ್ನ ನೋಡಲು ಮಾತುಗಳು ಬರದವನು ಬರೆಯುತ್ತಾ ಹೊಸ ಕವಿತೆಯ ಹಾಡುವ ನೋಡಿ ಅಂದವನು. ಈ ಸಂತಸ ಎಂದು ಹೀಗೆ ಇರಲಿ, ಈ ಸಂಭ್ರಮ ಸುಖವ ತುಂಬುತ ತರಲಿ. ಈ ಸಂತಸ ಎಂದು ಹೀಗೆ ಇರಲಿ, ಈ ಸಂಭ್ರಮ ಸುಖವ ತುಂಬುತ ಬರಲಿ. ಇಂದು ಬಂದ ಹೊಸ ವಸಂತ, ಇಂದು ಬಂದ ಹೊಸ ವಸಂತ ಕನಸುಗಳಾಗಲಿ ನನಸಾಗುತ್ತಲೀ. ಚೆಲುವೆಯೇ ನಿನ್ನ ನೋಡಲು ಮಾತುಗಳು ಬರದವನು ಬರೆಯುತ್ತಾ ಹೊಸ ಕವಿತೆಯ ಹಾಡುವ ನೋಡಿ ಅಂದವನು. ಚೆಲುವೆಯೇ ನಿನ್ನ ನೋಡಲು. ನಮಸ್ಕಾರ ಎಲ್ಲರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಹೊಸ ಬೆಳಕು ಸಿನಿಮಾದ ಒಂದು ಹಾಡನ್ನು ಹಾಡಿದ್ದೇನೆ. ಈ ಸಿನಿಮಾ ಸಾವಿರದ ಒಂಬೈನೂರ ಎಂಬತ್ತ ಎರಡರಲ್ಲಿ ತೆರೆ ಮೇಲೆ ಬಂದಿದೆ. ಒಳ್ಳೆ ಸೂಪರ್ ಹಿಟ್ ಸಿನಿಮಾ ಅಂತಲೇ ಹೇಳ್ಬೋದು. ಅದರಲ್ಲೂ ಡಾಕ್ಟರ್ ರಾಜ್ಕುಮಾರ್ ಸರ್ ಮಾಡಿರುವಂಥ ಈ ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿತ್ತು. ಡಾಕ್ಟರ್ ರಾಜ್ಕುಮಾರ್ ಇವ್ರ ಜೊತೆಗೆ ಮಮತಾ ರಾವ್ ಇವರು ಈಗಿನ ರಕ್ಷ ರಕ್ಷಾ ಇದ್ದಾರಲ್ಲ, ರಕ್ಷಿತಾ, ಸಾರಿ ರಕ್ಷಾ ಅಲ್ಲ, ರಕ್ಷಿತಾ ಅವರ ತಾಯಿ. ನೋಡ್ರಿ ಅವಾಗ ಎಷ್ಟು ಕ್ಯೂಟ್ ಆಗಿದ್ದಾರೆ ಅವರು. ಅವರು ಹೀರೋಯಿನ್ ಆಗಿ, ಸೈಡ್ ಹೀರೋಯಿನ್ ಇವರು. ಇದರಲ್ಲಿ ಸರಿತಾ ಕೂಡ ಇದ್ದಾರೆ. ಓಕೆ, ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅನ್ನೋದನ್ನು ನೀವು ಕಮೆಂಟ್ ಮಾಡಿರಿ. ಚೆಲುವೆಯೇ ನಿನ್ನ ನೋಡಲು ಇದು ಸಾಂಗ್ ತುಂಬ ಸೂಪರ್ ಹಿಟ್, ಈಗೂ ಕೂಡ ತುಂಬ ವೈರಲ್ ಶಾರ್ಟಲ್ಲಿ ಬರೋವಂಥ ವೈರಲ್ ಸಾಂಗ್ ಅಂತಲೇ ಹೇಳ್ಬೋದು. ಓಕೆ, ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದೈತಿ ಅಂತ ಕಮೆಂಟ್ ಮಾಡಿರಿ. ಈ ಹಾಡು ಯಾರಿಗೆಲ್ಲ ಇಷ್ಟ ಕೂಡ ಅಂತ ಹೇಳ್ರಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಹಾಡಿನೊಂದಿಗೆ ನಾನು ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೂ ಈ ಹಾಡನ್ನು ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ ಅಂತ ಹೇಳ್ತಾ ಈ ಹಾಡನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.